ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಯಾಕಂದ್ರೆ ಕೆಲವೊಂದು ದಿನಗಳ ಹಿಂದೆ ಒಂದು ವಿಡಿಯೋನು ಕೂಡ ನಾನು ಪೋಸ್ಟ್ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ಏನ್ ಹೇಳಿದ್ದೆಪ್ಪ ಅಂದ್ರೆ, ಇವತ್ತು ತಂದೆ ತಾಯಿ ಕಳ್ಕೊಂಡಿರುವಂತ ಮಕ್ಕಳಿಗೆ ಅಥವಾ ಇವತ್ತು ತಂದೆ ಇಲ್ಲದೆ ಇರುವಂತ ಮಕ್ಕಳಿಗೆ ಅಥವಾ ತಾಯಿ ಇಲ್ಲದೆ ಇರುವಂತ ಮಕ್ಕಳಿಗೆ ಇವತ್ತು ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಅವರಿಗೆ ಸರ್ಕಾರದ ವತಿಯಿಂದ ನಲವತ್ತೆಂಟು ಸಾವಿರ ರೂಪಾಯಿ ವರ್ಷಕ್ಕೆ ಅವರ ಒಂದು ಬ್ಯಾಂಕ್ ಖಾತೆಗೆ ಅವರ ಒಂದು ಆರೋಗ್ಯ ಮತ್ತೆ ಅವರ ಒಂದು ಶಿಕ್ಷಣಕ್ಕಾಗಿ ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೆ, ನೇರವಾಗಿ ಅವರ ಒಂದು ಬ್ಯಾಂಕ್ ಖಾತೆಗೆ ಪ್ರತಿ ವರ್ಷ ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನ ನೀವು ಜಮಾ ಪಡಿಬಹುದು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಹೇಳ್ಕೊಡಿ ಸರ್, ನಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮೂರಲ್ಲಿ ಅಥವಾ ನಮ್ಮ ಒಂದು ರಿಲೇಷನ್ ಅಲ್ಲಿ ಅಥವಾ ನಮ್ಮ ಆಜುಬಾಜು ಮನೆಗಳಲ್ಲೂ ಕೂಡ ಇವತ್ತು ತಂದೆ ತಾಯಿ ಕಳ್ಕೊಂಡಿರುವಂತಹ ಮಕ್ಕಳಾಗಿರ್ಬೋದು, ಇವತ್ತು ಅನಾಥ ಮಕ್ಕಳಾಗಿರ್ಬೋದು, ಬಹಳಷ್ಟು ಜನರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲದೆ ಇರಬಹುದು. ಹಾಗಾಗಿ ಸಂಪೂರ್ಣವಾಗಿ ಯಾವ ರೀತಿಯಾಗಿ ನೀವು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕು, ಆ ಒಂದು ಅರ್ಜಿಯನ್ನು ಕೂಡ ನಾನು ಸಂಪೂರ್ಣವಾಗಿ ಒಂದು ಜೆರಾಕ್ಸ್ ಪ್ರತಿ ಕೂಡ ನಾನು ತರಿಸ್ಕೊಂಡು ಇದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಆನ್ಲೈನ್ ಫಾರ್ಮ್ ತುಂಬಬೇಕಾಗತ್ತೆ, ಯಾವ ರೀತಿಯಾಗಿ ಈ ಒಂದು ಅರ್ಜಿಯನ್ನ ಎಲ್ಲಿ ತಗೋಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಮತ್ತೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಎಲ್ಲವನ್ನು ಕೂಡ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ನಾನು ಮಾಡೋದ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ನೋಡೋಣ ಇವತ್ತು ಅನಾಥ ಮಕ್ಕಳು ಓಕೆ ನೋಡೋಣ ಇವತ್ತು ಯಾವ ರೀತಿಯಾಗಿ ನಾವು ಈ ಒಂದು ಆ ತಂದೆ ತಾಯಿ ಇಲ್ಲದೆ ಇರುವಂತಹ ಮಕ್ಕಳಿಗೆ ಪ್ರತಿ ವರ್ಷ ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನ ನಾವು ಪಡಿಬೇಕಾಗಿತ್ತು ಅಂದ್ರೆ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಎಲ್ಲಿ ಆ ಒಂದು ಅರ್ಜಿ ಎಲ್ಲಿ ಸಿಗತ್ತೆ, ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತೇನೆ. ಮೊದಲಿಗೆ ನಾವು ನೋಡ್ತಿದ್ದಾನೆ ಇವತ್ತು ಆ ರಾಜ್ಯ ಮಕ್ಕಳ ರಕ್ಷಣಾ ಒಂದು ನಿರ್ದೇಶನಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಜಿಲ್ಲಾ ಕಚೇರಿ ಅಂತ ನಿಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇವತ್ತು ಮಹಿಳಾ ಮತ್ತು ಮಕ್ಕಳ ಒಂದು ರಕ್ಷಣಾ ಒಂದು ಕಚೇರಿ ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಅಲ್ಲಿ ನೀವೇನ್ ಮಾಡ್ಬೋದು, ಇದರ ಒಂದು ಪ್ರಯೋಜನ ಅಡಿಯಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಪ್ರತಿ ವರ್ಷ ನಿಮ್ಮ ಮಕ್ಕಳಿಗೆ, ಅಂದ್ರೆ ಮನೆಯಲ್ಲಿ ಎಷ್ಟು ಜನ ಮಕ್ಕಳಿದ್ರು ಪರವಾಗಿಲ್ಲ, ಇಬ್ಬರಿಗೆ ಬರತ್ತೆ ಒಬ್ಬರಿಗೆ ಬರತ್ತೆ ನಿರ್ದಿಷ್ಟವಾಗಿಲ್ಲ. ಯಾಕಂದ್ರೆ ಒಬ್ನಿಗೆ ಕೊಟ್ ಒಬ್ನಿಗೆ ಕೊಡ್ತಾ ಇದ್ರು ಅಂದ್ರೆ ಇನ್ನೊಂದು ಮಗು ಏನ್ ಮಾಡ್ಬೇಕು. ಹಾಗಾಗಿ ಎಲ್ಲರಿಗೂ ಕೂಡ ಮನೆಯಲ್ಲಿ ಇರುವಂತ ಅಥವಾ ಅವರು ನಿರ್ಗತಿಕರಿರ್ಬೋದು, ಅಥವಾ ತಾಯಿ ಕಳ್ಕೊಂಡಿರುವವರು, ಅಥವಾ ತಂದೆ ಕಳ್ಕೊಂಡಿರುವವರು, ಅಥವಾ ಅನಾಥ ಆಗಿರುವಂತ ಮಕ್ಕಳಿಗೆ ಬಹಳಷ್ಟು ಬೇಗ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬೇಕು. ಜೊತೆಗೆ ಈ ಒಂದು ಮಾಹಿತಿ ಪ್ರತಿಯೊಬ್ರು ಎಲ್ಲರಿಗೂ ಕೂಡ ಹಂಚ್ಕೋಬೇಕಾಗ್ತದೆ, ಓಕೆನಾ. ಮತ್ತೆ ಇದರ ಜೊತೆಗೆ ಕೆಲವರಿಗೆ ಅನಿಸ್ಬೋದು, ಸರ್ ನಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿದ್ದಾರೆ, ನಾವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾ? ಯಾಕಂದ್ರೆ ಅವರು ತಾಯಿ ಕೊರೋನಾದಲ್ಲಿ ಡೆತ್ ಆಗಿರ್ಬೋದು, ಅಥವಾ ತಂದೆ ಡೆತ್ ಆಗಿರ್ಬೋದು, ಅಂದ್ರೆ ನಿಧನ ಆಗಿರ್ಬೋದು, ಅಥವಾ ತಂದೆ ತಾಯಿ ಇಬ್ಬರು ಕಳ್ಕೊಂಡಿರುವಂತಹ ಮಕ್ಕಳು ಇರ್ಬೋದು, ಎಲ್ಲರಿಗೂ ಕೂಡ ಅಪ್ಲೈ ಆಗಿರುತ್ತೆ, ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಇದರ ಜೊತೆಗೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರ ನಂತರ ದಯವಿಟ್ಟು ಎಷ್ಟು ಜನ ನೋಡ್ತಾ ಇದ್ರಿ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಎಲ್ಲ ಕಡೆ ಶೇರ್ ಮಾಡೋ ಮುಖಾಂತರ ಇವತ್ತು ಎಷ್ಟೋ ನಿರ್ಗತಿಕರಿರುವಂತಹ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಇದು ಒಂದು ಬಹಳಷ್ಟು ಒಳ್ಳೆ ಮಾಹಿತಿ ಕೂಡ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗತ್ತೆ, ಇದರ ಒಂದು ಅರ್ಜಿ ಫಾರ್ಮ್ ಅನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿ ಅಂತ ಇದ್ದಿರತ್ತೆ, ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಖುದ್ದಾಗಿ ನೀವೇ ಭೇಟಿ ಕೊಟ್ಟು ಈ ಒಂದು ಅರ್ಜಿ ಫಾರ್ಮ್ ಅನ್ನ ತಗೋಬೇಕಾಗತ್ತೆ. ಓಕೆ, ಇದು ಯಾವುದೇ ರೀತಿಯಿಂದ ಆನ್ಲೈನ್ ಅರ್ಜಿ ಸಲ್ಲಿಸುವಂತದ್ದು ಇರುವುದಿಲ್ಲ. ಯಾವುದೇ ಕಾರಣಕ್ಕೂ ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ತುಂಬಿದ ನಂತರ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ತುಂಬಬೇಕಾಗತ್ತೆ. ಅರ್ಜಿಯಲ್ಲಿ ಏನೆಲ್ಲ ಡೀಟೇಲ್ಸ್ ಅನ್ನ ಕೇಳಿರ್ತಾರಪ್ಪ ಅಂದ್ರೆ ಮಗುವಿನ ಹೆಸರು ಮತ್ತು ವಿಳಾಸವನ್ನ ನೀವು ಕೊಡ್ಬೇಕಾಗತ್ತೆ. ಜೊತೆಗೆ ಲಿಂಗ ಮತ್ತೆ ಗಂಡು ಅಥವಾ ಹೆಣ್ಣು ಅದನ್ನು ಕೂಡ ಬರೀಬೇಕಾಗತ್ತೆ. ಆ ಜೊತೆಗೆ ಜನ್ಮ ದಿನಾಂಕ ಮತ್ತು ಪ್ರಾಯ ಅಂದ್ರೆ ವಯಸ್ಸು ಎಷ್ಟಾಗಿದೆ ಅಂತ ಕೂಡ, ಅಥವಾ ಜನ್ಮ ದಿನಾಂಕದ ಪುರಾವೆ ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇತ್ತು ಅಂದ್ರೆ ಅದನ್ನ ಹಚ್ಚಬೇಕಾಗತ್ತೆ. ಆ ಜೊತೆಗೆ ವಿದ್ಯಾಭ್ಯಾಸ ಅಥವಾ ವೃತ್ತಿ ಅಥವಾ ತರಬೇತಿ ಏನ್ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಲಗತ್ತಿಸಬೇಕಾಗತ್ತೆ. ಆ ತಂದೆ ತಾಯಿ ಹೆಸರು ಜೀವಂತವಾಗಿದ್ದಾರೆ ಏ ಇಲ್ಲ ಏ ಇಲ್ಲವೇ ಅಂತ ಕೇಳಿರ್ತಾರೆ. ತಂದೆ ಅಥವಾ ತಾಯಿ ಜೀವಂತ ಅದಾರೋ ಇಲ್ಲೋ ಅಂತ ಕೇಳಿರ್ತಾರೆ, ಅದನ್ನು ಕೂಡ ನೀವು ಹಾಕ್ಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಅದಾದ ನಂತರ ನೀವೇನ್ ಮಾಡ್ಬೇಕು, ಧರ್ಮ ಅಂತ ಬರುತ್ತೆ, ಅಂದ್ರೆ ಜಾತಿ ಅಂತ ಬರುತ್ತೆ. ಪೋಷಕರ ಹೆಸರು ಮತ್ತು ವಿಳಾಸವನ್ನು ಕೊಡ್ಬೇಕು. ಜೊತೆಗೆ ಉದ್ಯೋಗ ಏನ್ ಮಾಡ್ತಾ ಇದ್ದಾರೆ ಅಂತ ಅದನ್ನು ಕೂಡ ಕೊಡ್ಬೇಕಾಗತ್ತೆ. ಅಂದ್ರೆ ಉದ್ಯೋಗ ಯಾರ್ದಪ್ಪ ಅಂದ್ರೆ ನಿಮ್ಮನ್ನ ಯಾರು ಪಾಲನೆ ಮಾಡ್ತಾ ಇದ್ದಾರೆ ಅವ್ರದನ್ನ ನೀವು ಡೀಟೇಲ್ಸ್ ಹಾಕ್ಬೇಕಾಗತ್ತೆ. ಅದಾದ ನಂತರ ವಾರ್ಷಿಕ ಆದಾಯ ದೃಢೀಕರಣ ಪತ್ರ ಅಂದ್ರೆ ನೀವು ಕಾಸ್ಟ್ ಇನ್ಕಮ್ ಕೂಡ ಅಲ್ಲಿ ಲಗತ್ತಿಸಬೇಕಾಗತ್ತೆ. ಜೊತೆಗೆ ಕುಟುಂಬದ ಸ್ವರೂಪ, ಒಂಟಿ ತಾಯಿ ತಂದೆ ಪೋಷಕರ ಕುಟುಂಬ, ಕಡಿಮೆ ಆದಾಯ, ದೀರ್ಘ ಕಾಯಿಲೆಯಿಂದ ಬಳಲುತ್ತಿರುವ ಕುಟುಂಬ, ವಿಚ್ಛೇದಿತ ಕುಟುಂಬ ಅಥವಾ ಅಂಗವಿಕಲ ಕುಟುಂಬ ಆಗಿದೆಯಾ ಅಂತ ಕೇಳತ್ತೆ. ಇತ್ತು ಅಂದ್ರೆ ಹ್ಞೂ ಅಂತ ಹೇಳ್ಬೇಕು. ಆ ಜೊತೆಗೆ ಸಮಸ್ಯೆ ಹಿನ್ನೆಲೆ ಅಂದ್ರೆ ತಂದೆ ತಾಯಿ ಕಳ್ಕೊಂಡಿರುವಂತ ಯಾಕೆ ಕಳ್ಕೊಂಡ್ರು ಅದರ ಒಂದು ಸಮಸ್ಯೆಯ ಹಿನ್ನೆಲೆಯನ್ನ ನೀವು ಅಲ್ಲಿ ಕೊಡಬೇಕಾಗತ್ತೆ. ಆ ಜೊತೆಗೆ ಲಗತ್ತಿಸಬೇಕಾದ ದಾಖಲೆಗಳು ಆದಾಯ, ಮರಣ ಮತ್ತೆ ವೈದ್ಯಕೀಯ ಪ್ರಮಾಣ ಪತ್ರವನ್ನ ನೀವು ಅಲ್ಲಿ ಲಗತ್ತಿಸಬೇಕಾಗತ್ತೆ. ಜೊತೆಗೆ ಯಾವ ಉದ್ದೇಶಕ್ಕಾಗಿ ಧನ ಸಹಾಯವನ್ನ ಕೋರಲಾಗಿದೆ ಅಂತ ಕೇಳ್ತಾರೆ. ಆವಾಗ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ವೃತ್ತಿ ತರಬೇತಿ ಆಗಿರ್ಬೋದು ಅಥವಾ ಚಿಕಿತ್ಸೆಗಾಗಿರೂ ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಜೊತೆಗೆ ಕಲಿಯುತ್ತಿರುವ ತರಗತಿ ಅಥವಾ ಶಾಲಾ ದೃಢೀಕರಣ ಪ್ರಮಾಣ ಪತ್ರ ಕೂಡ ನೀವು ಕೊಡಬೇಕಾಗತ್ತೆ. ಅದಾದ ನಂತರ ಈ ಹಿಂದೆ ಸಹಾಯಧನ ಪಡೆದಿದ್ದಲ್ಲಿ ವಿವರ ಏನಾದ್ರೂ ನೀವು ತಗೊಂಡಿದ್ದೀರಿ ಸರ್ಕಾರದಿಂದ ಅಂದ್ರೆ ಅದರ ವಿವರ ಕೂಡ ನೀವು ಹಚ್ಚಬೇಕಾಗತ್ತೆ. ಜೊತೆಗೆ ಅರ್ಜಿಯಲ್ಲಿ ಕೋರಿದ ಉದ್ದೇಶಕ್ಕಾಗಿ ಬೇರೆ ಒಂದು ಧನ ಸಹಾಯ ಪಡೆಯುತ್ತಿದ್ದೀರಾ ಅಂತ ಕೇಳತ್ತೆ. ಇತ್ತು ಅಂದ್ರೆ ಹ್ಞೂ ಅಂತ ಹೇಳ್ಬೇಕು, ತಗೊಂಡಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಜೊತೆಗೆ ನಿಮ್ಗೆ ಸಂಪರ್ಕಿಸಬೇಕಾದ ಫೋನ್ ನಂಬರ್ ಮತ್ತೆ ವಿಳಾಸ ಅಂತ ಇದ್ದಿರತ್ತೆ, ಅದನ್ನು ಕೂಡ ಡೀಟೇಲ್ಸ್ ಆಗಿ ಹಾಕ್ಬೇಕು. ಅದಾದ ನಂತರ ಆ ಮಗುವಿನ ಬ್ಯಾಂಕ್ ಖಾತೆ ವಿವರ ಸಂಖ್ಯೆ ಒಂದು I F S C code ಮುಖಾಂತರ ಹಾಕ್ಲಿಕ್ಕೆ ಇಲ್ಲಿ ಜಾಗನು ಕೂಡ ಕೊಟ್ಟಿರ್ತಾರೆ ಕಂಪ್ಲೀಟ್ ಆಗಿ. ಈ ಒಂದು ಫಾರ್ಮ್ ಅಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಪೆನ್ ತಗೊಂಡು ಸರಿಯಾಗಿ ಆ ಒಂದು ಡೀಟೇಲ್ಸ್ ಅನ್ನ ಫಿಲ್ ಮಾಡ್ಬೇಕಾಗತ್ತೆ. ಮನೆಯಲ್ಲಿ ಯಾರಾದ್ರೂ ಕೂಡ ಫಿಲ್ ಮಾಡ್ಲಿಕ್ಕೆ ಬಹಳಷ್ಟು ಸರಳವಾಗಿದೆ, ಎಲ್ಲರೂ ಕೂಡ ಹಾಕ್ಬೋದು. ಜೊತೆಗೆ ಬ್ಯಾಂಕ್ ಖಾತೆಯನ್ನ ಹಾಕ್ಬೇಕು. ಬ್ಯಾಂಕ್ ಖಾತೆಗೆ ಅಕೌಂಟ್ ನಂಬರ್ ಲಿಂಕ್ ಇರಬೇಕು, ಅಕೌಂಟ್ ನಂಬರ್ ಅಲ್ಲ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಇರಬೇಕು, ಇ ಕೆ ವೈ ಸಿ ಕೂಡ ಕಂಪ್ಲೀಟ್ ಆಗಿರ್ಬೇಕು, ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರ್ಬೇಕಾಗುತ್ತೆ. ಅದರ ಜೊತೆಗೆ ಈ ಅರ್ಜಿಯಲ್ಲಿ ನಮೂದಿಸಿರುವ ಎಲ್ಲಾ ಮಾಹಿತಿಯನ್ನು ಸತ್ಯವಾಗಿದೆ ಎಂದು ದೃಢೀಕರಿಸಿ ಅರ್ಜಿದಾರರ ಅಥವಾ ಮಗುವಿನ ಸಹಿ ಮಾಡಬೇಕು ಅಥವಾ ಹೆತ್ತವರ ಪೋಷಕರ ಸಹಿ ಮಾಡಬೇಕು. ದಿನಾಂಕ ಮತ್ತೆ ಸ್ಥಳನ ಹಾಕಿದ ನಂತರ ನೀವೇನ್ ಮಾಡ್ಬೇಕು, ಈ ಒಂದು ಮಾಹಿತಿಯನ್ನ ಎಲ್ಲಿ ಕೊಡ್ಬೇಕ್ರಿ? ಆಗ್ಲೇ ಹೇಳಿದ್ದೀನಿ ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನ ಎಲ್ಲಿ ಕೊಡ್ಬೇಕಪ್ಪ ಅಂದ್ರೆ ಎಲ್ಲಿ ಮತ್ತೆ ಇದರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಮಗುವಿಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು ಅಂತ ಅದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕು. ಅಂದ್ರೆ ಒಂದನೇ ವರ್ಷದಿಂದ ಅಲ್ಲ, ನಾಲ್ಕನೇ ಐದನೇ ತಿಂಗಳ ಮಗು ಹಿಡಿದೊಂದು ಕೂಡ ಹದಿನೆಂಟು ವರ್ಷ ಒಳಗಿರುವಂತ ಮಕ್ಕಳಿಗೆ ಈ ಒಂದು ಲಾಭವನ್ನ ಅಂದ್ರೆ ನಲವತ್ತೆಂಟು ಸಾವಿರ ರೂಪಾಯಿನ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಈ ಒಂದು ಅರ್ಜಿಯನ್ನು ಎಲ್ಲಿ ಸಿಗತ್ತೆ ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಜಿಲ್ಲಾ ಮಕ್ಕಳ ರಕ್ಷಣಾ ಒಂದು ಅಧಿಕಾರಿಗಳ ಘಟಕ ಕಚೇರಿ ಅಂತ ಇದ್ದಿರತ್ತೆ, ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಅರ್ಜಿಯನ್ನು ಅವರಿಗೆ ಈ ಒಂದು ಮಾಹಿತಿಯನ್ನ ತಿಳಿಸ್ಬೇಕು. ಸರ್, ತಂದೆ ತಾಯಿ ಕಳ್ಕೊಂಡಿರುವಂತ ಮಕ್ಕಳಿದ್ದಾರೆ, ಅವರಿಗೆ ಸರ್ಕಾರದಿಂದ ಇವತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಒಂದು ಯೋಜನೆಯಡಿಯಲ್ಲಿ ಸಹಾಯಧನಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ. ಒಂದು ಅರ್ಜಿ ಫಾರ್ಮ್ ಅನ್ನ ಕೊಡ್ರಿ ಅಂದ್ರೆ ಈ ರೀತಿಯಾಗಿ ಒಂದು ಅರ್ಜಿ ಫಾರ್ಮ್ ಅನ್ನ ಕೊಡ್ತಾರೆ. ಈ ಫಾರ್ಮ್ ಅನ್ನ ತಗೊಂಡು ನೀವೇನ್ ಮಾಡ್ಬೇಕು, ಭರ್ತಿ ಮಾಡಿದ ನಂತರ ಎಲ್ಲಿ ಕೊಡ್ಬೇಕಪ್ಪ ಅಂದ್ರೆ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿ ಅಂತ ಇದ್ದಿರತ್ತೆ. ಇಲ್ಲೊಬ್ರು ಕೊಟ್ಟಿದ್ದಾರೆ ನೋಡ್ರಿ, ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊಟ್ಟಿರುವಂತ ಒಂದು ಅಪ್ಲಿಕೇಶನ್ ಅಂದ್ರೆ ರಿಶೂಡ್ ಆಗಿರತ್ತೆ. ಇದು ಕಂಪ್ಲೀಟ್ ಆಗಿ ಈ ರೀತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಇಲ್ಲಿ ರಿಶೂಡ್ ಆಗಿರುವಂತದ್ದು ಕೂಡ ನೀವು ಕಂಪ್ಲೀಟ್ ಆಗಿ ನೋಡಬಹುದು. ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಇವತ್ತು ಜಿಲ್ಲಾ ಮಕ್ಕಳ ಒಂದು ಘಟಕಕ್ಕೆ ಹೋಗಿ ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅವರು ಖುದ್ದಾಗಿ ನಿಮ್ಮ ಹತ್ರನೇ ಬಂದು ಅಂದ್ರೆ ನಿಮ್ಮ ಮನೆಗೆ ಬಂದು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡಿ ಇವರು ಅಪ್ಲಿಕೇಶನ್ ಸಲ್ಲಿಸಿದಾರಲ್ಲ, ಇವರು ನಿಜವಾಗ್ಲೂ ಅಪ್ಲಿಕೇಶನ್ ಸಲ್ಲಿಸಿದಾರ ಅಥವಾ ಈ ಒಂದು ಯೋಜನೆಯಲ್ಲಿ ಇವರು ಅರ್ಹ ಆಗಿದ್ದಾರೋ ಇಲ್ಲೋ ಅನ್ನೋದನ್ನ ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ಖುದ್ದಾಗಿ ಭೇಟಿ ಕೊಟ್ಟು ಸರಿಯಾಗಿ ನೋಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಹಣವನ್ನ ನೇರವಾಗಿ ಆ ಒಂದು ಮಗುವಿನ ಅಂದ್ರೆ ಹದಿನೆಂಟು ವರ್ಷ ಒಳಗಿರುವಂತ ಕುಟುಂಬದಲ್ಲಿ ಎಷ್ಟೇ ಜನ ಮಕ್ಕಳಿದ್ರು ಕೂಡ ಎಲ್ಲರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ ಅವರ ವಿದ್ಯಾಭ್ಯಾಸಕ್ಕಾಗಿ ಆಗಿರ್ಬೋದು, ಅಥವಾ ಅವರ ಒಂದು ಚಿಕಿತ್ಸೆಗಾಗಿ ಆಗಿರ್ಬೋದು, ಅಥವಾ ಅವರ ವೃತ್ತಿ ಜೀವನಕ್ಕಾಗಿ ಆಗಿರ್ಬೋದು, ನಿಮ್ಗೆ ಎದಕ್ ಬೇಕಾದ್ರೂ ಕೂಡ ನೀವೇನ್ ಮಾಡ್ಬೋದು, ಆ ಒಂದು ಹಣವನ್ನ ನೀವು ಉಪಯೋಗಿಸ್ಕೋಬಹುದು. ದಯವಿಟ್ಟು ಈ ಒಂದು ಮಾಹಿತಿಯನ್ನ, ಯಾಕೆಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು, ಸರ್ ನೀವು ಹೇಳಿದ್ದೀರಿ ಬಟ್ ನಮ್ಗೆ ಅರ್ಜಿ ಫಾರ್ಮ್ ಸಿಗ್ತಾ ಇಲ್ಲ, ಅದನ್ನ ಯಾವ ರೀತಿಯಾಗಿ ಫಿಲ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ್ರಿ. ಆ ಉದ್ದೇಶದಿಂದ ಮತ್ತೆ ಈ ಒಂದು ವಿಡಿಯೋನ ಮಾಡಿ ನಿಮ್ಮೊಂದಿಗೆ ತರ್ತಾ ಇದೀನಿ. ದಯವಿಟ್ಟು ತಂದೆ ತಾಯಿ ಕಳ್ಕೊಂಡಿರುವಂತಹ ಮಕ್ಕಳಿಗೆ ಅಥವಾ ಅನಾಥ ಮಕ್ಕಳಿಗೆ ಬಹಳಷ್ಟು ನೀವು ಕೂಡ ಅವರಿಗೆ ಈ ವಿಡಿಯೋನ ಅವ್ರ ಹತ್ರ ಹೋಗಿ ತಲುಪ್ತು ಅಂದ್ರೆ ನೀವು ಅವರಿಗೆ ದೇವರಾಗಿರ್ತೀರಿ. ಹೌದಿಲ್ಲ? ಯಾರೋ ಪುಣ್ಯಾತ್ಮ ವಿಡಿಯೋ ಕಳಿಸಿದ, ಆ ವಿಡಿಯೋನ ನೋಡಿ ಅಲ್ಲಿ ಹೋಗಿ ಕೇಳ್ಕೊಂಡು ಅವರ ಅಪ್ಲಿಕೇಶನ್ ತುಂಬಿ ಅಲ್ಲಿ ಪರಿಶೀಲನೆ ಮಾಡ್ಕೊಂಡು ಅವರ ಒಂದು ಬ್ಯಾಂಕ್ ಖಾತೆಗೆ ನಲವತ್ತೆಂಟು ಸಾವಿರ ರೂಪಾಯಿ ಪ್ರತಿ ಅಂದ್ರೆ ತಿಂಗಳಿಗೆ ಅಂತ ಕೊಡ್ತಾರೆ. ಆ ವರ್ಷಕ್ಕೆ ನಲವತ್ತೆಂಟು ಸಾವಿರ ರೂಪಾಯಿ ಅವರು ಪಡಿತಾರಲ್ಲ, ಅವಾಗ ಪ್ರತಿ ತಿಂಗಳು ಕೂಡ ನಿಮ್ಮನ್ನ ನೆನಪಿಸ್ಕೊತಾ ಇರ್ತಾರೆ. ಇಂಥ ಪುಣ್ಯಾತ್ಮ ಒಂದು ವಿಡಿಯೋ ಬಿಟ್ಟಿದ್ರು, ಆ ಒಂದು ವಿಡಿಯೋದಿಂದ ಇವತ್ತು ಆ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದಾಗಿರ್ಬೋದು, ಯಾಕಂದ್ರೆ ಅವರು ಪಾಲನೆ ಪೋಷಣೆ ಮಾಡುವಂತ ಪೋಷಕರು ಕೂಡ ಖುಷಿ ಪಡುವಂತ ಸಂಗತಿಗಳು ಕೂಡ ನಾವು ನೋಡ್ಬೋದು. ಹಾಗಾಗಿ ದಯವಿಟ್ಟು ನಾವು ಏನಾದ್ರೂ ಮಾಡ್ಬೇಕಾಗಿದ್ದು ಜೀವನದಲ್ಲಿ ಅಂದ್ರೆ ಒಬ್ಬರಿಗೆ ಸಹಾಯವನ್ನ ಮಾಡೋಣ, ಯಾಕಂದ್ರೆ ಬಂದೀವಿ ಅದಕ್ಕೋಸ್ಕರನೇ, ಹೌದಿಲ್ಲ ರೀ? ಆಗಿತ್ತು ಅಂದ್ರೆ ಒಳ್ಳೇದ್ ಮಾಡೋಣ, ಆಗಿಲ್ಲ ಅಂದ್ರೆ ಕೆಟ್ಟದ್ ಮಾಡ್ಲಿಕ್ಕೆ ಯಾವತ್ತೂ ಕೂಡ ಹೋಗುವಂತದ್ದು ಬೇಡ. ದಯವಿಟ್ಟು ಈ ಒಂದು ವಿಷಯನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಪ್ರತಿಯೊಬ್ಬರು ಇವತ್ತು ತಂದೆ ತಾಯಿ ಕಳ್ಕೊಂಡಿರುವಂತಹ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನೀವು ದಾರಿದೀಪ ಆಗ್ಬೇಕಂತ ಹೇಳಿ ದಯವಿಟ್ಟು ನಿಮ್ಮಲ್ಲಿ ಕೂಡ ಮನವಿ ಮಾಡ್ಕೋತೇನೆ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಅನ್ನ ಮಾಡಬೇಕು. ಜೊತೆಗೆ ಈ ಒಂದು ಅರ್ಜಿ ಫಾರ್ಮ್ ಎಲ್ಲಿ ಸಿಗುತ್ತೆ, ಆನ್ಲೈನ್ ಒಳಗೆ ಅರ್ಜಿ ಯಾರು ಕೂಡ ಹಾಕ್ಲಿಕ್ಕೆ ಹೋಗ್ಬೇಡಿ, ಆಫ್ಲೈನ್ ಅರ್ಜಿ ಇರುತ್ತೆ. ನೀವು ಅರ್ಜಿಯನ್ನ ಎಲ್ಲಿ ತಗೋಬೇಕಪ್ಪ ಅನ್ನೋದು ಕೂಡ ನಾನು ಹೇಳಿದ್ದೀನಿ. ಓಕೆ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ತಗೋಬೇಕಂದ್ರೆ ಜಿಲ್ಲಾ ಮಕ್ಕಳ ಒಂದು ರಕ್ಷಣಾ ಘಟಕ ಅಂತ ಇದಿರೋದು ಪ್ರತಿಯೊಂದು ಜಿಲ್ಲೆಯಲ್ಲಿ. ನೀವು ಯಾರಿಗಾದ್ರೂ ಕೇಳಿದ್ರೆ ಹೇಳ್ಕೊಡ್ತಾರೆ. ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಅಪ್ಲಿಕೇಶನ್ ಫಾರ್ಮ್ ಅನ್ನ ತಗೊಂಡು ಫಿಲ್ ಮಾಡಿದ ನಂತರ ಖುದ್ದಾಗಿ ಅವರೇ ಬಂದು ವೆರಿಫಿಕೇಶನ್ ಮಾಡ್ಕೊಂಡು ಯಾಕೆ ತಂದೆ ತಾಯಿ ತೀರ್ಕೊಂಡ್ರು, ಯಾವ ಕಾಯಿಲೆಯಿಂದ ತೀರ್ಕೊಂಡ್ರು ಅಥವಾ ಆಕಸ್ಮಿಕವಾಗಿ ಆಗಿತ್ತೋ ಏನದ ಅದನ್ನ ನೈಜವಾಗಿರುವಂತಹ ಒಂದು ಎಲ್ಲ ಘಟನೆಗಳನ್ನ ತಿಳ್ಕೊಂಡು ಕರೆಕ್ಟ್ ಆಗಿದೆ ಇವರಿಗೆ ನಾವು ಸರ್ಕಾರದವರು ಕೊಡಬಹುದು. ಯಾಕಂದ್ರೆ ಬಹಳಷ್ಟು ಜನ ಆ ಡೂಪ್ಲಿಕೇಟ್ ಅರ್ಜಿ ಹಾಕಿ ಮೋಸ ಮಾಡೋರು ಕೂಡ ಇದ್ದಿರ್ತಾರೆ. ಹಾಗಾಗಿ ಅವರೇ ಖುದ್ದಾಗಿ ವೆರಿಫಿಕೇಶನ್ ಬಂದು ಎಲ್ಲ ತರನ ಪರಿಶೀಲನೆ ಮಾಡಿ ನಿಮ್ಗೆ ಮಂಜೂರಾತಿ ಹಣವನ್ನ ನೇರವಾಗಿ ಆ ಒಂದು ಮಗುವಿನ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.